ಹದಗೆಟ್ಟ ರಸ್ತೆ ಖುದ್ದಾಗಿ ಪರಿಶೀಲನೆ ನಡೆಸಲು ಬಂದಿದ್ದೇನೆ, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ. ಲಕ್ಷ್ಮೇಶ್ವರ ತಾಲೂಕಿನಲ್ಲಿ ಹದಗೆಟ್ಟ ರಸ್ತೆಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವುದಕ್ಕೆ ಲಕ್ಷ್ಮೇಶ್ವರಕ್ಕೆ ಭೇಟಿ ನೀಡಿದ್ದೇನೆ ಎಂದು ರಾಜ್ಯದ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಹೇಳಿದರು. ಅವರು ಪಟ್ಟಣದ ಸ್ಕೂಲ್ ಚಂದನದಲ್ಲಿ ಪತ್ರಿಕಾ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಶಿರಹಟ್ಟಿ ಮತಕ್ಷೇತ್ರದಲ್ಲಿ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ, ಅವುಗಳನ್ನು ದುರಸ್ತಿಗೊಳಿಸಬೇಕೆಂದು ಶಿರಹಟ್ಟಿ ಮತಕ್ಷೇತ್ರದ ಶಾಸಕರಾದ ಡಾಕ್ಟರ ಚಂದ್ರು ಲಮಾಣಿ ಅವರು ಸದನದಲ್ಲಿ ಚರ್ಚಿಸಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದರು. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಇಲಾಖೆಯಿಂದ ಮಾಹಿತಿ ಪಡೆದುಕೊಂಡಾಗ ಶಾಸಕರ ಹೇಳಿಕೆಗೂ ನಮ್ಮ ಇಲಾಖೆಯವರು ನೀಡಿದ ಮಾಹಿತಿಗೂ ವ್ಯತ್ಯಾಸ ಕಂಡು ಬಂದ ಹಿನ್ನೆಲೆ ಖುದ್ದಾಗಿ ನಾವೇ ಪರಿಶೀಲನೆ ನಡೆಸಿ ಸಂಪೂರ್ಣ ಮಾಹಿತಿ ಪಡೆದುಕೊಳ್ಳುವ ಉದ್ದೇಶದಿಂದ ನಾವೇ ಪರಿಶೀಲನೆ ನಡೆಸಿದ್ದೇವೆ, ಮುಂದೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದರು. ಶಿಗ್ಲಿ ಗೂವನಾಳ ರಸ್ತೆ ಸಂಪೂರ್ಣ ಹಾಳಾಗಿ 5 ವರ್ಷ ಕಳೆದಿವೆ, ಇದರಿಂದ ಈ ರಸ್ತೆಯಲ್ಲಿ ಬಸ್ ಸಂಚಾರ ಸಹ ಬಂದ್ ಆಗಿದೆ ಎಂದು ಕೇಳಿದ ಪ್ರಶ್ನೆಗೆ 5 ವರ್ಷದ ಹಿಂದಿನ ಸಮಸ್ಯೆ ನಮಗೆ ಹೇಳಬೇಡಿ, ಈಗಿರುವ ಸಮಸ್ಯೆಯನ್ನು ನಮಗೆ ಹೇಳಿ ಎಂದರು. ಸ್ಕೂಲ್ ಚಂದನಕ್ಕೆ ಆಗಮಿಸುತ್ತಿದ್ದಂತೆ ವಿದ್ಯಾರ್ಥಿಗಳು ಸಚಿವರಿಗೆ ಹೂಗುಚ್ಛ ನೀಡಿ ಬರಮಾಡಿಕೊಂಡರು. ಈ ಸಮಯದಲ್ಲಿ ಶಾಸಕ ಡಾಕ್ಟರ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯರಾದ ಸಂಕನೂರ, ಟಿ ಈಶ್ವರ, ಸತೀಶಗೌಡ ಪಾಟೀಲ, ಭೀಮಣ್ಣ ಯಂಗಾಡಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಇದ್ದರು.
ಈಗ ನೀವು ಮಾಡ್ರಿ ಅಂತ.
ನೀವು ಮಾಡ್ರಿ.
ತಾವು ಹೇಳ್ದಂಗೆ 30% ಅಲ್ಲ ಸರ್, 70%.
70% ರಸ್ತೆ ಹೋಗಿ ಸರ್ ನಮ್ಮ ತಾಲೂಕಿನೊಳಗೆ ಸರ್. ಫೋಟೋಸ್ ಇದಾವೆಲ್ಲ ನಮ್ಮ ಕಡೆ.
30% ರಸ್ತೆ ಕಟ್ಟಿಲ್ಲ, 70% ರಸ್ತೆ ಕಟ್ಟಿಲ್ಲ.
ನೋಡಲ್ಲ, ಈಗ ನಾವು ನೋಡಿ ಕೂತ್ ನೋಡ್ತೀವಿ. ನಾವು ಮನವರಿಕೆ ಆಗ್ಬೇಕದು. ಆದ್ರೆ ಅದನ್ನ ಸರಿ ಕೊಟ್ಟು
ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತ ಪ್ರದೇಶ ಇದು ಬಿದ್ದಿದ್ದು. ಹಾಗಾಗಿ ರಸ್ತೆ ಯಾವುದು ಸರಿಯಾಗಿ ಉಳ್ಕೊಂಡು
ಅದಕ್ಕೆ ಖುದ್ದಾಗಿ ಬಂದಿದ್ದೀವಿ, ಖುದ್ದಾಗಿ ನೋಡ್ತೀವಿ. ಯಾವುದು ಪ್ರಯಾರಿಟಿ ಮ್ಯಾಗ ಹೋಗ್ಬೇಕು, ಫಸ್ಟ್, ಸೆಕೆಂಡ್, ಥರ್ಡ್.
ಸರ್, ಈಗ ಪಾಳ ಬಾದಾಮಿ ರೋಡ್ ಇದೆಯಲ್ಲ, ಅದನ್ನೇನು ಉನ್ನತೀಕರಿಸಕ್ಕೆ?
ಈಗ ನೀವು ಬಂದಿದ್ರಲ್ಲ ಸರ್.
ಕೈಗಾಳ.
ಭಾಳ ಬಂದ.
ನ್ಯಾಷನಲ್ ಹೈವೇದಾಗಿ ಪೆಂಡಿಂಗ್ ಇದೆ. ಅವರು ನಾವು ಸ್ಟೇಟ್ ಹೈವೇಯಿಂದ ನ್ಯಾಷನಲ್ ಅಪ್ಗ್ರೇಡ್ ಮಾಡ್ಲಿಕ್ಕೆ ಕೇಳ್ಕೊಂಡಿದ್ದೀವಿ.
ಹ್ಞೂ ಸರ್.
ಪೆಂಡಿಂಗ್ ಇದೆ. ಬಹುಶಃ ಬೇಗ ಬರ್ಬೋದು. ಎರಡು ಮೂರು ಸಲ ಟ್ರೈ ಮಾಡಿ ಬೇಗ ಬಂದರೆ ನಮಗೆ ಅನುಕೂಲ ಆಗುತ್ತೆ.
ಸರ್, ಪ್ರಸ್ತುತ ರಾಜ್ಯ ರಾಜಕಾರಣದ ಬಗ್ಗೆ ತಾವೇನು ಹೇಳ್ತೀರಿ ಸರ್? ಮೊನ್ನೆ ಯತ್ನಾಳ್ ಅವರು ಬಿಜೆಪಿ 40,000 ಕೋಟಿ ರೂಪಾಯಿ ಅವರೇ ಹೇಳಿ ಆರೋಪ ಮಾಡ್ಕೊಂಡಿದ್ದಾರೆ.
ಅವನ ಕೇಳಿ, ಬಿಜಾಪುರಕ್ಕೆ ಹೋಗಿ ಕೇಳಲ್ಲ ನೀವು.
ಅಲ್ಲ ಅಲ್ಲ, ನೀವು ಒಬ್ಬ ನೀವೇನು
ನಿಮ್ಮ
ಈಗ ಅವ್ರು ಹೇಳ್ಯಾರ, ಅದು ಅವ್ರ ಪಾರ್ಟಿ ಮ್ಯಾಗ ಹೇಳ್ಯಾರ. ನಾ ಏನು ಹೇಳ್ಬೇಕು? ನೀವು ಹೋಗಿ ಅವನ ಕೇಳೋದು ಬಿಟ್ರೆ.
ಸತ್ಯತೆ ಐತೆ ಇಲ್ಲ ಸರ್ ಅದು?
ಅಲ್ಲ, ಅದೇನು ಸತ್ಯ ಹೌದು ಅಲ್ಲ ಅಂತ.
ಅದು ಎನ್ಕ್ವೈರಿ ಆಗ್ಬೇಕಲ್ಲ. ಈಗ ಹೇಳಿದ್ರೆ ಎನ್ಕ್ವೈರಿ ಆಗೋ ಮಟ್ಟ ನಮ್ಮ ದೇಶದಲ್ಲಿ ಯಾವುದು ನಾವು ಆರೋಪ ಅಷ್ಟೇ.
ಎನ್ಕ್ವೈರಿ ಮಾಡ್ತಾ ಇದ್ದೀವಿ.
ಎನ್ಕ್ವೈರಿ ಆಲ್ರೆಡಿ ನಡೀತಾ ಇದೆ.
ಸರ್, ಈ DCM ಹುದ್ದೆ ಬಗ್ಗೆ?
ಕೋವಿಡ್ ಬಗ್ಗೆ ಈಗಾಗಲೇ ನಡೀತಾ ಇದೆ. ಅದು ಬಂದ್ಮೇಲೆ ನೋಡೋಣ, ಬಂದ್ಮೇಲೆ ಹೇಳಕ್ಕಾಗಲ್ಲ.
ರಾಜ್ಯ ಸರ್ಕಾರದಿಂದ ಮೂರು ಸಚಿವರು, ಮೂರು ಮಂದಿ ಮೊನ್ನೆ.
DCM ಮಾಡೋದು ಸರ್.